ಆತ್ಮೀಯ ವಿದ್ಯಾರ್ಥಿಗಳೇ, ಅಭ್ಯಾಸ ಐದು ಪಾಯಿಂಟ್ ಎರಡು. ಕೆಳಗಿನ ಕೋಷ್ಟಕದಲ್ಲಿ ಬಿಟ್ಟಿರುವ ಜಾಗಗಳನ್ನು ತುಂಬಿಸಿ. ಸಮಾಂತರ ಶ್ರೇಣಿಯ ಮೊದಲ ಸಾಮಾನ್ಯ ವ್ಯತ್ಯಾಸ ಡಿ ಎನ್ನನೇ ಎ ಎನ್ ಪದ ಆಗಿದೆ ಅಂತ ಹೇಳ್ಯಾರ. ಕೆಳಗಿನ ಕೋಷ್ಟಕದೊಳಗೆ ಬಿಟ್ಟಂಥ ಜಾಗಗಳನ್ನು ಏನು ಮಾಡಬೇಕಾಗೈತಿ ಅಂದ್ರೆ ತುಂಬಬೇಕಾಗೈತಿ. ನೋಡ್ರಿ, ಕೊಟ್ಟಂಥ ಅಂಶಗಳನ್ನು ಮೊದಲು ಬರ್ಕೊಳ್ಳೋನು. ಏನೈತಿ ಅಂದ್ರೆ ಒಂದನೇ ಸಮಸ್ಯೆಯೊಳಗೆ ಎ ಅಂದರೆ ಏಳು ಕೊಟ್ಟಾರು, ಡಿ ಸಾಮಾನ್ಯ ವ್ಯತ್ಯಾಸ ಮೂರೈತಿ, ಎನ್ ಅಂದ್ರೆ ಎಂಟೈತಿ. ಎ ಎನ್ ಅಂದ್ರೆ ಆ ಶ್ರೇಣಿಯ ಎಂಟನೆಯ ಪದವನ್ನು ನಾವೇನು ಮಾಡಬೇಕಾಗೈತಿ? ಕಂಡುಹಿಡಿಬೇಕಾಗೈತಿ. ಮೊದಲ ಸೂತ್ರ ಬರೆಯೋನು. A N is equal to A plus N minus one into D. A N ಅಂದರೆ ಎಂಟೈತಿ, ಎಂಟನೇ ಪದ ಬೇಕಾಗೈತಿ. ಏಳು ಎಂಟು ಮೈನಸ್ ಒಂದು, ಡಿ ಮೂರೈತಿ. ಸೊ ಏಳು ಎಂಟರಾಗ ಒಂದು ಹೋತಂದ್ರೆ ಏಳು ಮೂರು, ಏಳು ಪ್ಲಸ್ ಏಳು ಮೂರಲೆ ಇಪ್ಪತ್ತೊಂದು. ಆ ಶ್ರೇಣಿಯ ಎನ್ನನೇ ಪದ ಅಂದ್ರೆ ಎಂಟನೆಯ ಪದ ಎಷ್ಟಾಗೈತಿ ಅಂದ್ರೆ ಇಪ್ಪತ್ತ ಎಂಟಾಗೈತಿ. ಎರಡನೆಯ ಸಮಸ್ಯೆಯನ್ನು ನೋಡ್ರಿ. ಎ ಅಂದ್ರೆ ಮೈನಸ್ ಹದಿನೆಂಟು ಐತಿ, ಡಿ ಅನ್ನು ನಾವೇನು ಮಾಡಬೇಕಾಗೈತಿ? ಕಂಡು ಹಿಡಿಬೇಕಾಗೈತಿ. ಎನ್ ಅಂದ್ರೆ ಹತ್ತೈತಿ, ಎನ್ನನೇ ಪದ ಏನಾಗೈತಿಪ್ಪ ಅಂದ್ರೆ ಸೊನ್ನೆ ಆಗೈತಿ. ಸೂತ್ರವನ್ನು ಬರೆಯೋನು. A N is equal to A plus N minus one into D. A N ಅಂದ್ರೆ ಸೊನ್ನೆ, ಎ ಅಂದ್ರೆ ಮೈನಸ್ ಹದಿನೆಂಟು ಪ್ಲಸ್ ಎನ್ ಅಂದ್ರೆ ಹತ್ತು ಮೈನಸ್ ಒಂದು, ಡಿ ಗೊತ್ತಿಲ್ಲ. ಮೈನಸ್ ಹದಿನೆಂಟು ಐತಿ. ಎಲ್ ಎಚ್ ಎಸ್ದಿಂದ ಏನು ಮಾಡಾಕತ್ತೀವಿ? ಆರ್ ಎಚ್ ಎಸ್ದಿಂದ ಎಲ್ ಎಚ್ ಎಸ್ ತರಾಕತ್ತೀವಿ. ಸೊನ್ನೆ ಪ್ಲಸ್ ಹದಿನೆಂಟು ಆಗ್ತೈತಿ. ಹತ್ತರಾಗ ಒಂದು ಹೋದ್ರೆ ಒಂಬತ್ತು ಡಿ. ಹದಿನೆಂಟು ಡಿವೈಡೆಡ್ ಬೈ ಒಂಬತ್ತು is equal to D. ಒಂಬತ್ತು ಒಂದಲೇ ಒಂಬತ್ತೆರಡಲೆ. ಆದ್ದರಿಂದ ಆ ಸಮಸ್ಯೆಯಲ್ಲಿ ಸಾಮಾನ್ಯ ವ್ಯತ್ಯಾಸ ಡಿಯ ಬೆಲೆ ಎಷ್ಟಾಗೈತಿಪ್ಪ ಅಂತಂದ್ರೆ ಎರಡಾಗೈತಿ. ಇನ್ನು ಮೂರನೇ ಸಮಸ್ಯೆಯೊಳಗೆ ಏನನ್ನು ಕೊಟ್ಟಾರಪ್ಪ ಅಂದ್ರೆ ಎ ಅನ್ನನ್ನು ನಾವು ಕಂಡುಹಿಡಿಬೇಕಾಗೈತಿ. ಹೌದು, ಡಿ ಅಂದ್ರೆ ಕೊಟ್ಟಾರು. ಎಷ್ಟು ಕೊಟ್ಟಾರಪ್ಪ ಅಂದ್ರೆ ಮೈನಸ್ ಮೂರು ಕೊಟ್ಟಾರು. ಎನ್ ಅಂದ್ರೆ ಹದಿನೆಂಟು ಕೊಟ್ಟಾರು. ಆ ಹದಿನೆಂಟನೆಯ ಪದ ಮೈನಸ್ ಐದೈತಿ. ನಾವೇನನ್ನ ಕ್ಯಾಲ್ಕುಲೇಟ್ ಮಾಡಬೇಕಾಗೈತಿ? ಮೊದಲ ಪದವನ್ನು ಕಂಡುಹಿಡಿಬೇಕಾಗೈತಿ. A N is equal to A plus N minus one into D. ಮೊದಲ ಸೂತ್ರವನ್ನು ಬರಿಬೇಕು. ಎನ್ನನೇ ಪದ ಮೈನಸ್ ಐದೈತಿ, ಎ ಗೊತ್ತಿಲ್ಲ. ಎನ್ ಅಂದ್ರೆ ಹದಿನೆಂಟು ಮೈನಸ್ ಒಂದು, ಸಾಮಾನ್ಯ ವ್ಯತ್ಯಾಸ ಮೈನಸ್ ಮೂರು. ಮೈನಸ್ ಐದು ಎ ಪ್ಲಸ್ ಹದಿನೆಂಟರಾಗ ಒಂದು ಹೋದ್ರೆ ಹದಿನೇಳು ಮೈನಸ್ ಮೂರು.
ಮೈನಸ್ ಐದು is equal to A, plus into minus minus. ಹದಿನೇಳು ಮೂರಲೆ ಎಷ್ಟಾಗ್ತೈತಪ್ಪ ಅಂತಂದ್ರೆ ಐವತ್ತ ಒಂದು. ಮೈನಸ್ ಐದು ಪ್ಲಸ್ ಐವತ್ತೊಂದು. ಸ್ಥಿರಾಂಕಗಳನ್ನು ಏನು ಮಾಡೇನಿ? ಒಂದ ಸೈಡ್ ಮಾಡೇನಿ. ಐವತ್ತೊಂದು ದೊಡ್ಡ ಸಂಖ್ಯೆ ಇರುವುದರಿಂದ ಚಿಹ್ನೆ ಪ್ಲಸ್ ಐತಿ, ಉತ್ತರಾನೂ ಪ್ಲಸ್ನ್ಯಾಗ ಬರ್ತೈತಿ. ಐವತ್ತೊಂದರಾಗ ಐದು ಹೋತು ಅಂದ್ರೆ ನಲವತ್ತಾರು is equal to A. ಆದ್ದರಿಂದ ಮೊದಲ ಪದ ಎಷ್ಟಾಗೈತಿಪ್ಪ ಅಂತಂದ್ರೆ ನಲವತ್ತ ಆರು. ಇನ್ನು ನಾಲ್ಕನೆಯ ಸಮಸ್ಯೆ ಏನೈತಿ ನೋಡ್ರಿ. ಎ ಅಂತಂದ್ರೆ ಅವರ ಕೊಟ್ಟುಬಿಟ್ಟಾರು ಮೈನಸ್ ಹದಿನೆಂಟು ಪಾಯಿಂಟ್ ಒಂಬತ್ತು, ಸಾಮಾನ್ಯ ವ್ಯತ್ಯಾಸ ಎರಡು ಪಾಯಿಂಟ್ ಐದು, ಎನ್ ನಾವು ಕ್ಯಾಲ್ಕುಲೇಟ್ ಮಾಡಬೇಕಾಗೈತಿ. ಎ ಎನ್ ಎಷ್ಟೈತಿ ಅಂದ್ರೆ ಮೂರು ಪಾಯಿಂಟ್ ಆರು. ಸೂತ್ರ: ಸಮಾಂತರ ಶ್ರೇಣಿಯ ಎನ್ನನೇ ಪದ A N is equal to A plus N minus one into D. ಮೂರು ಪಾಯಿಂಟ್ ಆರು ಮೈನಸ್ ಹದಿನೆಂಟು ಪಾಯಿಂಟ್ ಒಂಬತ್ತು ಪ್ಲಸ್ ಎನ್ ಮೈನಸ್ ಒಂದು ಎರಡು ಪಾಯಿಂಟ್ ಐದು. ಸ್ಥಿರಾಂಕಗಳನ್ನು ಏನು ಮಾಡೇನಿಪ್ಪ ಅಂತಂದ್ರೆ ಒಂದ ಕಡೆ ಮಾಡೇನಿ. ಎನ್ ಮೈನಸ್ ಒಂದು ಗುಂಡ್ಲೆ ಎರಡು ಪಾಯಿಂಟ್ ಐದು. ನೋಡ್ರಿ, ಒಂಬತ್ತಾರ ಹದಿನೈದು, ಕೈಲಾಬತ್ತು ಒಂದು, ಹನ್ನೆರಡು ಕೈಲಾಬತ್ತು ಒಂದು, ಇಪ್ಪತ್ತೆರಡು ಪಾಯಿಂಟ್ ಐದು is equal to N minus ಒಂದು ಎರಡು ಪಾಯಿಂಟ್ ಐದು. ಇಪ್ಪತ್ತೆರಡು ಪಾಯಿಂಟ್ ಐದು ಡಿವೈಡೆಡ್ ಬೈ ಎರಡು ಪಾಯಿಂಟ್ ಐದು is equal to N minus ಒಂದು. ನೋಡ್ರಿ, ದಶಮಾಂಶ ಭಿನ್ನ ಭಿನ್ನರಾಶಿ ರೂಪಕ್ಕೆ ಮಾಡಿದ್ರೆ ಡಿವೈಡೆಡ್ ಬೈ ಹತ್ತು ಆಗ್ತೈತಿ, ಡಿವೈಡೆಡ್ ಬೈ ಹತ್ತು ಆಗ್ತೈತಿ, ಕ್ಯಾನ್ಸಲ್ ಆಗ್ತೈತಿ. ಇಪ್ಪತ್ತೈದು ಒಂದಲೇ ಇಪ್ಪತ್ತೈದು, ಒಂಬತ್ತಲೇ ಎರಡು ನೂರ ಇಪ್ಪತ್ತೈದು. ಒಂಬತ್ತು is equal to N minus ಒಂದು, ಎಮ್ ಒಂಬತ್ತು ಪ್ಲಸ್ ಒಂದು is equal to N. ಆದ್ದರಿಂದ ಎನ್ is equal to ಆ ಶ್ರೇಣಿಯ ಪದಗಳ ಸಂಖ್ಯೆ ಎಷ್ಟಾಯ್ತು ಅಂದ್ರೆ ಹತ್ತು. ಇನ್ನು ಮೊದಲನೇ ಭಾಗದಾಗ ಐದನೆಯದ್ದು ಏನು ಕೊಟ್ಟಾರು ಅಂದ್ರೆ ಎ ಮೂರು ಪಾಯಿಂಟ್ ಐದು, ಸಾಮಾನ್ಯ ವ್ಯತ್ಯಾಸ ಡಿ is equal to ಸೊನ್ನೆ, ಎನ್ is equal to ನೂರ ಐದು. ಎ ಎನ್ ಅಂದ್ರೆ ನೂರ ಐದನೆಯ ಪದವನ್ನು ಕಂಡುಹಿಡಿಬೇಕಾಗೈತಿ. ದತ್ತಾಂಶಗಳನ್ನು ಬರ್ಕೊಂಡಿವಿ, ಸೂತ್ರವನ್ನು ಬರ್ಕೊಳ್ಳೋನು. ಸಮಾಂತರ ಶ್ರೇಣಿಯ ಎನ್ನನೇ ಪದ A N is equal to A plus N minus one into D. A ಎನ್ನನ್ನು ನನಗೆ ಬೇಕಾಗೈತಿ ನೂರ ಐದನೆಯ ಪದ. ಮೂರು ಪಾಯಿಂಟ್ ಐದು ಪ್ಲಸ್ ನೂರ ಐದು ಮೈನಸ್ ಒಂದು, ಸಾಮಾನ್ಯ ವ್ಯತ್ಯಾಸ ಸೊನ್ನೆ, ಮೂರು ಪಾಯಿಂಟ್ ಐದು. ನೂರ ಒಂದರಾಗ ನೂರ ಐದರಾಗ ಒಂದು ಹೋತಂದ್ರೆ ನೂರ ನಾಲ್ಕು ಗುಂಡ್ಲೆ ಸೊನ್ನೆ. ಸೊನ್ನೆಯೊಂದಿಗೆ ಯಾವುದೇ ಪದವನ್ನು ಗುಣಿಸಿರೂ ಸೊನ್ನೆ ಬರ್ತತಿ. ಆದ್ದರಿಂದ ಆ ಶ್ರೇಣಿಯ ನೂರ ಐದನೇ ಪದ ಎಷ್ಟಾಗೈತಿಪ್ಪ ಅಂತಂದ್ರೆ ಮೂರು ಪಾಯಿಂಟ್ ಐದುನ ಆಗೈತಿ. ಅಂದ್ರೆ ಇದು.